ಸರ್ವರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪರೀಕ್ಷೆ ಬರೆಯುವ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ನನ್ನಿಂದ ನಿಮ್ಮ ಎದುರಿಗೆ ತಂದಿರುವಂಥ ವಿಷಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು. ಚೆನ್ನಾಗಿ ಅಭ್ಯಾಸ ಮಾಡಿ ಪರೀಕ್ಷೆ ಯಶಸ್ಸಿಗೆ ಒಂದು ಸಾಧನೆ ಮೆಟ್ಟಲಾಗಿ ಬರಲಿ ಎಂದು ನನ್ನ ಹಾರೈಕೆ. ಬ್ರಿಟಿಷ್ ಆಡಳಿತದ ಅವಧಿಯಲ್ಲಿ ಎಸ್ ಪಿ ಆಫ್ ಪೊಲೀಸ್ ಹುದ್ದೆಯನ್ನು ಸೃಷ್ಟಿಸಿದವರು ಕಾರ್ನ್ವಾಲಿಸ್. ಕದನ ಸೌಹಾರ್ದತೆಯ ಮೈತ್ರಿಕೂಟ ರಚಿಸಿಕೊಂಡ ದೇಶಗಳು ಜರ್ಮನಿ, ಆಸ್ಟ್ರಿಯಾ, ಹಂಗೇರಿ, ಇಟಲಿ. ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಘದ ಮುಖ್ಯ ಕಚೇರಿ ಇರುವುದು ಕಠ್ಮಂಡುವಿನಲ್ಲಿ. ಅಸ್ಪೃಶ್ಯತೆ ಹಿಂದೂ ಸಮಾಜ ಕಂಡ ಕಳಂಕ ಎಂದು ಹೇಳಿದವರು ಮಹಾತ್ಮ ಗಾಂಧೀಜಿ. ಮಾಸಿನ್ ರಾಮ್ ಅಧಿಕ ಮಳೆ ಪಡೆಯುವ ಪ್ರದೇಶಗಳ ಗುಂಪಿಗೆ ಸೇರಿದೆ, ಏಕೆಂದರೆ ಅದು ವಾರ್ಷಿಕ ಇನ್ನೂರೈವತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಪಡೆಯುತ್ತದೆ. ಚಂದ್ರನ ದಕ್ಷಿಣ ಧ್ರುವದ ಬಳಿ ತನ್ನ ಬಾಹ್ಯಾಕಾಶ ನೌಕೆಯನ್ನು ಇಳಿಸಿದ ಮೊದಲ ದೇಶ ಭಾರತ. ಸಾಮಾನ್ಯವಾಗಿ ಅಭಿವೃದ್ಧಿಶೀಲ ದೇಶಗಳು ಮಂಡಿಸುವ ಆಯವ್ಯಯ ಕೊರತೆಯ ಆಯವ್ಯಯ. ಸಾಮಾನ್ಯವಾಗಿ ಹಿರಿಯ ನಾಗರಿಕರು ಮತ್ತು ಪಿಂಚಣಿದಾರರು ತೆರೆಯುವ ಬ್ಯಾಂಕ್ ಖಾತೆ ಉಳಿತಾಯ ಖಾತೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯ ಉತ್ತರಿಸಿ. ಎಂಟು ಪ್ರಶ್ನೆ ಇರ್ತದೆ, ಒಂದಂಕದ್ದು. ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿಗೆ ರಾಜಮುಡಿ ಎಂಬ ಕಿರೀಟವನ್ನು ಅರ್ಪಿಸಿದವರು ಯಾರು? ರಾಜ ಒಡೆಯರ್. ರಷ್ಯಾ ಜರ್ಮನಿಯೊಂದಿಗೆ ಯುದ್ಧ ರಹಿತ ಒಪ್ಪಂದ ಮಾಡಿಕೊಂಡಿದ್ದು ಏಕೆ? ಹತ್ತೊಂಬತ್ತು ಹದಿನೇಳರಲ್ಲಿ ರಷ್ಯಾದಲ್ಲಿ ಸಮಾಜವಾದಿ ಕ್ರಾಂತಿ ಸಂಭವಿಸಿದ್ದರಿಂದ. ನರ್ಮದಾ ಬಚಾವೋ ಆಂದೋಲನವನ್ನು ಯಾವ ರಾಜ್ಯದಲ್ಲಿ ಕೈ ಹಮ್ಮಿಕೊಳ್ಳಲಾಯಿತು? ಗುಜರಾತ್. ಕೇರಳ ಸಾಹಿತ್ಯ ಪರಿಷತ್ ನೇತೃತ್ವ ವಹಿಸಿದ್ದ ಪರಿಸರ ಸಂರಕ್ಷಣಾ ಚಳವಳಿಯನ್ನು ಹೆಸರಿಸಿ. ಮೌನ ಕಣಿವೆ ಆಂದೋಲನ. ಸಾರಿಗೆ ಎಂದರೆ ವಸ್ತುಗಳು, ಸೇವೆಗಳ ಮಾಹಿತಿ ಮತ್ತು ಸರಕುಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸುವುದು. ಆಸಿಯಾನದ ಕೇಂದ್ರ ಕಚೇರಿ ಎಲ್ಲಿದೆ? ಇಂಡೋನೇಷ್ಯಾದ ಜಕಾರ್ತದಲ್ಲಿದೆ. ಅಧಿಕಾರ ವಿಕೇಂದ್ರೀಕರಣ ಎಂದರೇನು? ಪ್ರತಿಯೊಂದು ಹಳ್ಳಿಯ ಆಡಳಿತದ ಅಧಿಕಾರ ಹಾಗೂ ಹಳ್ಳಿಯ ಅಭಿವೃದ್ಧಿಯ ಜವಾಬ್ದಾರಿಯನ್ನು ಹಳ್ಳಿಯ ಜನರಿಗೆ ವಹಿಸಿಕೊಡುವುದನ್ನು ವಿಕೇಂದ್ರೀಕರಣ ಎನ್ನಲಾಗಿದೆ. ಉದ್ದಿಮೆದಾರರು ಪ್ರಾಂತೀಯ ತಾರತಮ್ಯವನ್ನು ನಿವಾರಿಸಲು ಸಹಾಯ ಮಾಡುತ್ತಾರೆ ಹೇಗೆ? ಉದ್ದಿಮೆದಾರರು ಗ್ರಾಮೀಣ ಪ್ರದೇಶದಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಿ ಪ್ರಾಂತೀಯ ತಾರತಮ್ಯಗಳನ್ನು ನಿವಾರಿಸುವರು ನಿವಾರಿಸುವನು. ಈಗ ಎರಡು ಅಂಕದ ಪ್ರಶ್ನೆಗಳು ಎಂಟಿರ್ತವೆ. ಪ್ರತ್ಯಕ್ಷ ನೇಮಕಾತಿ ಮತ್ತು ಪರೋಕ್ಷ ನೇಮಕಾತಿಗಳ ನಡುವಿನ ವ್ಯತ್ಯಾಸಗಳು ಯಾವುವು? ಪ್ರತ್ಯಕ್ಷ ನೇಮಕಾತಿ ನೋಡ್ಕೊಂಡು ಬರುವ, ಅರ್ಹ ಅಭ್ಯರ್ಥಿಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನಿಶ್ಚಿತ ರೀತಿಯಲ್ಲಿ ಆಯ್ಕೆ ಮಾಡುವರು. ನಾಗರಿಕ ಸೇವೆಗಳು ನಡೆ ನಡೆಯುವ ನೇಮಕಾತಿ. ಪರೋಕ್ಷ ನೋಡಿದರೆ ಇದಕ್ಕೆ ಆಂತರಿಕ ನೇಮಕಾತಿ ಅಂತ ನಾವು ಹೇಳ್ತೇವೆ. ಈಗಾಗಲೇ ಸರ್ಕಾರಿ ಸೇವೆಯ ಹುದ್ದೆಯಲ್ಲಿರುವವರನ್ನು ವಿದ್ಯಾರ್ಹತೆಯ ಸೇವಾ ಹಿರಿತನದ ಆಧಾರದ ಮೇಲೆ ಮೇಲ್ದರ್ಜೆಯ ಹುದ್ದೆಗಳಿಗೆ ನೇಮಕ ಮಾಡುವುದು. ಇದಕ್ಕೆ ಪರ್ಯಾಯ ಪ್ರಶ್ನೆ ಇದೆ. ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಸಮಿತಿಯ ಕಾರ್ಯಗಳು ಯಾವುವು? ಆರ್ಥಿಕ ಸಾಮಾಜಿಕ ಸಮಸ್ಯೆಗಳ ಅಧ್ಯಯನ, ಶಿಕ್ಷಣ ಆರೋಗ್ಯ ವಿಷಯಗಳ ವರದಿ, ನಿರಾಶ್ರಿತರ ಮಹಿಳಾ ಸ್ಥಾನಮಾನ ಸುಧಾರಣೆ, ಮಾನವ ಹಕ್ಕುಗಳ ಬಗ್ಗೆ ಶಿಫಾರಸು, ಮಾನವ ಸಂಪನ್ಮೂಲಗಳ ಶಿಕ್ಷಣ ಕುರಿತು ಸಮ್ಮೇಳನ, ಮೂಲಭೂತ ಸ್ವಾತಂತ್ರ್ಯಗಳ ಬಗ್ಗೆ ಶಿಫಾರಸು. ಬಾಲ ಕಾರ್ಮಿಕತೆಯನ್ನು ತಡೆಯುವುದು ಅಗತ್ಯವಾಗಿದೆ ಏಕೆ? ಮಕ್ಕಳ ಮೇಲೆ ದೈಹಿಕ ಮಾನಸಿಕ ಹಿಂಸೆ, ಅನಾರೋಗ್ಯ ಉಂಟಾಗುತ್ತದೆ, ಪೌಷ್ಟಿಕ ಆಹಾರದ ಕೊರತೆ, ಬಾಲ್ಯವನ್ನು ಕಸಿದುಕೊಳ್ಳುತ್ತದೆ, ಆರ್ಥಿಕ ಸಾಮಾಜಿಕ ಶೋಷಣೆಯಾಗುತ್ತದೆ, ಶಿಕ್ಷಣದಿಂದ ವಂಚಿತರಾಗುತ್ತಾರೆ. ಇದಕ್ಕೆ ಪರ್ಯಾಯ ಪ್ರಶ್ನೆ ಇದೆ. ನಿರುದ್ಯೋಗವು ಒಂದು ಗಂಭೀರ ಸಾಮಾಜಿಕ ಸಮಸ್ಯೆಯಾಗಿದೆ ಏಕೆ? ಬಡತನ, ಭ್ರಷ್ಟಾಚಾರ, ವಂಚನೆ, ಕೌಟುಂಬಿಕ ವಿಘಟನೆ, ಅನಾರೋಗ್ಯ, ಮೋಸ, ಕಳ್ಳತನ, ವ್ಯಭಿಚಾರಗಳು ಇರುವುದರಿಂದ ನಿರುದ್ಯೋಗ ಒಂದು ಗಂಭೀರ ಸಾಮಾಜಿಕ ಸಮಸ್ಯೆಯಾಗಿದೆ. ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳಾವುವು? ಹದಿನೆಂಟು ನೂರ ಹದಿನೆಂಟರ ಕೋರೆಗಾಂವ್ ಅಷ್ಟೇ ಯುದ್ಧದಲ್ಲಿ ಬಾಜಿರಾಯ ಸೋತನು. ಬ್ರಿಟಿಷರು ಪೇಶ್ವೆ ಪದವಿಯನ್ನು ರದ್ದುಗೊಳಿಸಿದರು. ಬಾಜಿರಾಯನಿಗೆ ವಿಶ್ರಾಂತಿ ವೇತನ ನೀಡಿದರು. ಬ್ರಿಟಿಷರು ಪ್ರತಾಪಸಿಂಹನನ್ನು ಸತಾರದಲ್ಲಿ ಪ್ರತಿಷ್ಠಾಪಿಸುವುದರ ಮೂಲಕ ಮರಾಠರ ಪ್ರತಿರೋಧವನ್ನು ನಿಗ್ರಹಿಸಿದರು. ಪಾಂಡಿಚೇರಿಯನ್ನು ಫ್ರೆಂಚರನ್ನು ಹೇಗೆ ಮುಕ್ತಗೊಳಿಸಲಾಯಿತು? ಸ್ವಾತಂತ್ರ್ಯ ನಂತರವೂ ಪಾಂಡಿಚೇರಿ, ಕಾರೈಕಲ್, ಮಾಹೆ, ಚಂದ್ರನಾಗೂರ್ ಫ್ರೆಂಚರ ವಸಾಹತುಗಳಾಗಿದ್ದವು. ಫ್ರೆಂಚರು ಇವುಗಳ ಮೇಲಿನ ಹಿಡಿತವನ್ನು ಮತ್ತಷ್ಟು ಹೆಚ್ಚಿಸಿದರು. ಕಾಂಗ್ರೆಸ್ ಕಮ್ಯುನಿಸ್ಟ್ ಸಂಘಟನೆಗಳಿಂದ ಹೋರಾಟ. ಹತ್ತೊಂಬತ್ತು ಐವತ್ನಾಲ್ಕರಲ್ಲಿ ಭಾರತಕ್ಕೆ ಸೇರ್ಪಡೆ. ಹತ್ತೊಂಬತ್ತು ಅರವತ್ತೆರಡರಲ್ಲಿ ಪಾಂಡಿಚೇರಿ ಕೇಂದ್ರಾಡಳಿತ ಕೇಂದ್ರಾಡಳಿತ ಪ್ರದೇಶವಾಯಿತು. ಭಾರತದಲ್ಲಿ ವಿವಿಧ ಸಹ ಪ್ರಕಾರದ ನೀರಾವರಿ ಪದ್ಧತಿಗಳು ಬಳಕೆಯಲ್ಲಿವೆ ಏಕೆ? ಭಾರತದಲ್ಲಿ ಮಳೆಯು ಅನಿಶ್ಚಿತತೆ, ಅಸಮಾನ ಹಾಗೂ ನಿಯತಕಾಲಿಕವಾಗಿರುವುದರಿಂದ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಮತ್ತು ವ್ಯವಸಾಯ ಪ್ರಧಾನವಾಗಿರುವ ಕಡೆ ನೀರಾವರಿಯು ಬಳಕೆಯಲ್ಲಿದೆ. ಹತ್ತಿ ಬೆಳೆ ಬೇಸಾಯಕ್ಕೆ ಅಗತ್ಯವಾದ ಭೌಗೋಳಿಕ ಅಂಶಗಳಾವುವು? ಉಷ್ಣವಲಯದ ಮತ್ತು ಉಪ ಉಷ್ಣವಲಯದ ಬೆಳೆ ಇದು. ಹತ್ತಿ ಖಾರಿಫ್ ಬೆಳೆ.
ಇಪ್ಪತ್ತರಿಂದ ಇಪ್ಪತ್ತೈದು ಸೆಲ್ಸಿಯಸ್ ಉಷ್ಣಾಂಶ, ಎಪ್ಪತ್ತೈದರಿಂದ ನೂರೈವತ್ತು ಸೆಂಟಿಮೀಟರ್ವರೆಗೆ ವಾರ್ಷಿಕ ಸರಾಸರಿ ಮಳೆ ಬೀಳಬೇಕು. ಕಪ್ಪು ಮೆಕ್ಕಲು ಮಣ್ಣು ಇದಕ್ಕೆ ಸೂಕ್ತ. ನೀತಿ ಆಯೋಗದ ಧ್ಯೇಯ ಉದ್ದೇಶಗಳು ವಿವರಿಸಿ. ಭಾರತ ಸರ್ಕಾರದ ಅತ್ಯುನ್ನತ ಸಾರ್ವಜನಿಕ ಆಂತರಿಕ ಆಂತಕರ ಚಾವಡಿಯಾಗಿ ಕಾರ್ಯನಿರ್ವಹಿಸುವುದು. ಆರ್ಥಿಕ ಅಭಿವೃದ್ಧಿಯನ್ನು ವೇಗಗೊಳಿಸುವ ನೋಡಲ್ ಏಜೆನ್ಸಿಯಾಗಿ ಕಾರ್ಯನಿರ್ವಹಣೆ ಮಾಡುತ್ತದೆ. ಕೆಳಮಟ್ಟದ ಸಂಪನ್ಮೂಲಗಳ ಸರಿಯಾದ ಬಳಕೆ, ರಾಜ್ಯ ಸರ್ಕಾರಗಳು ಒಳಗೊಳ್ಳುವ ಮೂಲಕ ಸಹಕಾರಿ ಒಕ್ಕೂಟ. ಗ್ರಾಹಕರ ಶೋಷಣೆಗೆ ಕಾರಣಗಳೇನು? ಮಾರಾಟ ವಿಧಾನದಲ್ಲಾದ ಬದಲಾವಣೆ, ಗ್ರಾಹಕ ಮತ್ತು ಪೂರೈಕೆದಾರರ ನಡುವಿನ ಆಂತರಿಕ ಹೆಚ್ಚಳ, ಗ್ರಾಹಕ ಮತ್ತು ಪೂರೈಕೆದಾರರ ನಡುವಿನ ನೇರ ವ್ಯವಹಾರ ಕಡಿಮೆಯಾಗಿದ್ದು ಮಧ್ಯವರ್ತಿಗಳ ಹಾವಳಿ ಹೆಚ್ಚಳ, ಮಧ್ಯವರ್ತಿಗಳೇ ಬೆಲೆ ನಿರ್ಧರಿಸಲು ಆರಂಭಿಸಿದರು. ಇದರಿಂದ ಗ್ರಾಹಕರಿಗೆ ಕಷ್ಟ, ನಷ್ಟ ಮತ್ತು ಸಮಸ್ಯೆಗಳಾದವು. ಈಗ ಮೂರು ಅಂಕದ ಪ್ರಶ್ನೆಗಳು ಒಂಬತ್ತಿರ್ತವೆ, ಇಪ್ಪತ್ತೇಳು ಅಂಕ. ಪ್ಲಾಸ್ಟಿಕ್ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿ. ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದ ಕೋಟೆಯ ದುರಸ್ತಿ, ಕಪ್ಪು ಕೋಣೆ ದುರಂತ. ಇದರ ಪರಿಣಾಮಗಳನ್ನು ನೋಡೋದಾದರೆ ಭಾರತೀಯರ ಅನೈಕ್ಯತೆ, ಅಸಂಘಟನೆ ಪ್ರದರ್ಶನ, ವ್ಯಾಪಾರಿ ವರ್ಗದಲ್ಲಿದ್ದ ಲೋಭಿ ಲೋಭಿತನ ಪ್ರದರ್ಶನ, ಮೀರ್ ಜಾಫರ್ ಬಂಗಾಳದ ನವಾಬನಾದನು, ಯುದ್ಧ ನಷ್ಟ ನೀಡುವುದು. ಮೀರ್ ಜಾಫರ್ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ನೀಡಿದನು. ಬಂಗಾಳದಲ್ಲಿ ಕಂಪನಿಗೆ ವ್ಯಾಪಾರ ಮಾಡಲು ಅನಿರ್ಬಂಧಿತ ಹಕ್ಕು ನೀಡಲಾಯಿತು. ಪರ್ಯಾಯ ಪ್ರಶ್ನೆ ನೋಡುವುದಾದರೆ, ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ರೈತವಾರಿ ಪದ್ಧತಿ ವಿವರಿಸಿ. ಸಾವಿರದ ಏಳುನೂರ ತೊಂಬತ್ತೆರಡರಲ್ಲಿ ಅಲೆಕ್ಸಾಂಡರ್ ರೀಡ್ ಜಾರಿಗೊಳಿಸಿದನು. ಸಾವಿರದ ಎಂಟುನೂರ ಒಂದರಲ್ಲಿ ಮದ್ರಾಸನ್ನು ಮೈಸೂರು ಥಾಮಸ್ ಮನ್ರೋ ನಿಂದ ಜಾರಿ. ರೈತ ಮತ್ತು ಸರ್ಕಾರದ ನಡುವೆ ನೇರ ಸಂಪರ್ಕ ಏರ್ಪಟ್ಟಿತು. ರೈತರೇ ಭೂಮಾಲೀಕರಾದರು. ಉತ್ಸವ ಉತ್ಪನ್ನದ ಐವತ್ತರಷ್ಟು ಶೇಕಡ ಕಂದಾಯ ನಿಗದಿಯಾಯಿತು. ಮೂವತ್ತು ವರ್ಷಗಳ ಅವಧಿಗೆ ನಿರ್ಧರಿಸಲಾಯಿತು. ಭೂಕಂದಾಯ ಅಧಿಕಾರಿಗಳಿಂದ ರೈತರ ಶೋಷಣೆ, ಫಸಲು ಬರದ ಸಮಯದಲ್ಲಿ ನಿರ್ದಾಕ್ಷಿಣ್ಯ ಕ್ರಮ, ಸಾಲದಿಂದ ರೈತರು ಕಂದಾಯ ಪಾವತಿಸ ಪಾವತಿಸಲಾಗದ ಭೂಮಿ ಮಾರುವಂತಾಯಿತು. ರಾಷ್ಟ್ರೀಯ ಹೆದ್ದಾರಿಗಳ ಮಹತ್ವವೇನು? ಆರ್ಥಿಕವಾಗಿ, ರಾಜಕೀಯವಾಗಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿವೆ. ಸರಕು ಸಾಮಗ್ರಿಗಳನ್ನು ಅತ್ಯಲ್ಪ ಅವಧಿಯಲ್ಲಿ ದೇಶದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವೆಚ್ಚದಲ್ಲಿ ಸಾಗಿಸಬಹುದು. ಭಾರತವನ್ನು ಭಾವನಾತ್ಮಕವಾಗಿ ಬೆಸೆಯುತ್ತದೆ. ರಾಷ್ಟ್ರೀಯ ಏಕತೆಯನ್ನು ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈಗ ಪರ್ಯಾಯ ಪ್ರಶ್ನೆ ಇದೆ. ನಿತ್ಯ ಹರಿದ್ವರ್ಣ ಅರಣ್ಯಗಳು ಮತ್ತು ಮರುಭೂಮಿ ಅರಣ್ಯಗಳ ನಡುವಿನ ವ್ಯತ್ಯಾಸಗಳಾವುವು? ಈಗ ನಿತ್ಯ ಹರಿದ ನಿತ್ಯ ಹರಿದ್ವರ್ಣ ಅರಣ್ಯಗಳು ನೋಡ್ಕೊಂಡು ಬರುವ. ಇನ್ನೂರೈವತ್ತು ಸೆಂಟಿಮೀಟರ್ ಮಳೆ ಬೀಳಬೇಕು. ಒಂಬತ್ತು ನೂರು ಮೀಟರ್ ಎತ್ತರ ಪ್ರದೇಶದಲ್ಲಿವೆ. ಅಸ್ಸಾಂ, ತ್ರಿಪುರಾ, ಪಶ್ಚಿಮ ಘಟ್ಟಗಳಲ್ಲಿ ನೋಡುತ್ತೇವೆ. ವರ್ಷ ಪೂರ್ತಿ ಹಸಿರಾಗಿರುತ್ತವೆ. ಮರುಭೂಮಿ ಅರಣ್ಯಗಳನ್ನು ನೋಡೋದಾದರೆ ಎಪ್ಪತ್ತೈದರಿಂದ ಇನ್ನೂರು ಸೆಂಟಿಮೀಟರ್ ಮಳೆ ಬೀಳಬೇಕು. ಆಳವಾದ ಬೇರುಗಳನ್ನು ಹೊಂದಿರುತ್ತವೆ. ರಾಜಸ್ಥಾನ್, ಥಾರ್ ಮರುಭೂಮಿಗಳು ಇಂತಹ ಅರಣ್ಯಗಳು ಕಂಡುಬರುತ್ತವೆ. ಕುರುಚಲು ಜಾತಿ ಮುಳ್ಳು ಕಂಟಿಗಳಿಂದ ಕೂಡಿವೆ. ಗ್ರಾಮೀಣ ಅಭಿವೃದ್ಧಿಯ ಮಹತ್ವವನ್ನು ವಿವರಿಸಿ. ಗ್ರಾಮೀಣ ಭಾಗದಲ್ಲಿ ಹೆಚ್ಚಿನ ಜನ ವಾಸಿಸುತ್ತಿದ್ದಾರೆ. ಬಡತನ, ನಿರುದ್ಯೋಗ, ಅನಕ್ಷರತೆ, ಅನಾರೋಗ್ಯ ಮತ್ತು ಸೌಕರ್ಯಗಳ ಕೊರತೆ ಕಂಡುಬರುತ್ತದೆ. ಗ್ರಾಮೀಣ ಜನರಿಗೆ ಜ್ಞಾನ, ಕೌಶಲ್ಯ, ದುಡಿಯುವ ಸಾಮರ್ಥ್ಯ ಹೆಚ್ಚಿಸಿ ಆದಾಯವನ್ನು ಹೆಚ್ಚಿಸಬೇಕಾಗಿದೆ. ಗುಡಿ ಕೈಗಾರಿಕೆಗಳನ್ನು ಪ್ರೋತ್ಸಾಹಿಸಿ ಜನರ ವಲಸೆಯನ್ನು ತಪ್ಪಿಸಬೇಕಾಗಿದೆ. ಉದ್ಯೋಗಾವಕಾಶಗಳನ್ನು ಹೆಚ್ಚಿಸಬೇಕಾಗಿದೆ. ನಗರ ಸೌಲಭ್ಯಗಳನ್ನು ಗ್ರಾಮೀಣ ಜನರಿಗೆ ತಲುಪಿಸಬೇಕು. ಅಭಿವೃದ್ಧಿಯ ಫಲ ಎಲ್ಲರಿಗೂ ದೊರೆಯುವಂತಾಗಬೇಕು. ಸಾರ್ವಜನಿಕ ಹಣಕಾಸು ಮತ್ತು ವೈಯಕ್ತಿಕ ಹಣಕಾಸುಗಳ ನಡುವೆ ವ್ಯತ್ಯಾಸ ವಿವರಿಸಿ. ಈಗ ಸಾರ್ವಜನಿಕ ಹಣಕಾಸು ನೋಡೋದಾದರೆ, ಇದರಲ್ಲಿ ವೈಯಕ್ತಿಕ ಹಣಕಾಸು ನೋಡೋದಾದರೆ, ವ್ಯಕ್ತಿ ಅಥವಾ ಕುಟುಂಬದ ಆದಾಯ ವೆಚ್ಚಗಳಿಗೆ ಸಂಬಂಧಿಸಿದ ಹಣಕಾಸೇ ವೈಯಕ್ತಿಕ ಹಣಕಾಸು. ಆದಾಯಕ್ಕೆ ತಕ್ಕಂತೆ ವೆಚ್ಚ ಮಾಡಲಾಗುತ್ತದೆ. ಗೌಪ್ಯವಾಗಿಡಲಾಗುವುದು. ಉಳಿತಾಯ ಮಾಡಿದರೆ ಅಭಿವೃದ್ಧಿ ಸಾಧ್ಯ. ಇನ್ನು ಸಾರ್ವಜನಿಕ ಹಣಕಾಸಿಗೆ ಬಂದಿದ್ದಾದರೆ ಸರ್ಕಾರದ ಆದಾಯ ವೆಚ್ಚಗಳಿಗೆ ಸಂಬಂಧಿಸಿದೆ. ವೆಚ್ಚಗಳಿಗೆ ತಕ್ಕಂತೆ ಆದಾಯವನ್ನು ಹೊಂದಿಸಲಾಗುತ್ತದೆ, ಪ್ರಚಾರ ಮಾಡಲಾಗುವುದು. ವೆಚ್ಚ ಹೆಚ್ಚಾದರೆ ಅಭಿವೃದ್ಧಿ ಸಾಧ್ಯವಾಗುತ್ತದೆ.